ನಮಸ್ಕಾರ ಸ್ನೇಹಿತರೆ, ನಿಮ್ಮ Mane-Tota ಚಾನೆಲ್ಗೆ ನಿಮ್ಮ ಪ್ರೀತಿಯ ಕಿರಣ್ ಮಾಡುವ ನಮಸ್ಕಾರಗಳು. ಇಂದು ನಾವು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಇಂದಿನ ಫಾಸ್ಟ್ ಫುಡ್, ರಾಸಾಯನಿಕ ಗೊಬ್ಬರಗಳು ಮತ್ತು ವಿವಿಧ ಪೆಸ್ಟಿಸೈಡ್ಗಳ ನಡುವೆ ನಾವೆಲ್ಲರೂ ನಿತ್ಯ ಆರೋಗ್ಯ ಕಾಪಾಡಲು ಹೋರಾಡುತ್ತಿದ್ದೇವೆ. ಈ ಸಮಸ್ಯೆಗೆ ನೈಸರ್ಗಿಕ ಪರಿಹಾರವೇ ಸಾವಯವ ಕೃಷಿ. ಈ ಸಾವಯವ ಕೃಷಿ ಎಷ್ಟು ವಿಶೇಷ ಅಂತ ತಿಳಿಯೋ ಪ್ರಯತ್ನ ಮಾಡೋಣ. ನಿಸರ್ಗಕ್ಕೂ ಮನುಷ್ಯನಿಗೂ ಬೆಸೆದು ಬೆಳೆದಿರುವ ಕೃಷಿಯೇ ಸಾವಯವ ಕೃಷಿ. ಇಲ್ಲಿ ನಾವು ರಾಸಾಯನಿಕಗಳ ಬದಲು ಮಣ್ಣಿಗೆ ನೈಸರ್ಗಿಕ ಗೊಬ್ಬರ ಮತ್ತು ಜೀವಾಮೃತವನ್ನು ಕೊಡುತ್ತೇವೆ. ಇದರಿಂದ ಮಣ್ಣು ಜೀವಂತವಾಗುತ್ತೆ. ಇಂತಹ ಮಣ್ಣಿನಲ್ಲಿ ಹುಳಗಳಿಗೂ ಕೆಲಸ ಇರುತ್ತೆ. ಈ ಹುಳಗಳು ಮಣ್ಣಿನ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಈ ಹುಳಗಳು ಇಲ್ಲದಿದ್ದರೆ ಬೆಳೆಗೆ ಜೀವನವೇ ಇಲ್ಲ. ರಾಸಾಯನಿಕ ಗೊಬ್ಬರದ ಬಳಕೆ ಈ ಮಣ್ಣನ್ನು ಕೊಲ್ಲುತ್ತೆ. ಆದರೆ ಸಾವಯವ ಕೃಷಿ ಮಣ್ಣನ್ನು ಬದುಕಿಸುವುದು. ನಾವು ಇನ್ನು ಮುಂದೆ ಸಾವಯವ ಆಹಾರ ಮಾತ್ರ ತಿನ್ನುವ ಪ್ರಮಾಣ ಮಾಡಬಹುದಾ ಫ್ರೆಂಡ್ಸ್? ಸಾವಯವ ಕೃಷಿಯಿಂದ ಬೇಡಿಕೆ ಜಾಸ್ತಿ, ಬೆಲೆ ಉತ್ತಮ, ರೈತರಿಗೆ ಸಂಪೂರ್ಣ ಲಾಭ. ಸಾವಯವ ಆಹಾರ ತಿಂದರೆ ಆರೋಗ್ಯವಂತ ಜೀವನ ನಿಶ್ಚಿತ. ನಮ್ಮ ಭೂಮಿ ಕಾಪಾಡಬೇಕೆಂದರೆ ಸಾವಯವ ಕೃಷಿಯ ದಾರಿ ಹಿಡಿಯಲೇಬೇಕು. ನಾವು ಸಹ ಸಾವಯವ ಆಹಾರ ಪ್ರಿಯರಾಗಿ ನಿಸರ್ಗದ ಗೆಳೆಯರಾಗೋಣ. ಇನ್ನು ಮುಂದೆ ಸಾವಯವ ಆಹಾರವನ್ನು ಆಯ್ಕೆ ಮಾಡಿ ನಿಸರ್ಗವನ್ನು ಕಾಪಾಡಿ ರೈತರನ್ನು ಬೆಂಬಲಿಸೋಣ. ನಮ್ಮ ಭೂಮಿಯ ಮೇಲೆ ಪ್ರೀತಿ ತೋರಿಸೋಣ. ನಿಸರ್ಗಕ್ಕೂ ನಮಗೂ ಇದೊಂದೇ ನಿಜವಾದ ಸ್ನೇಹ. ಇನ್ನು ಇದೇ ರೀತಿ ಪರಿಸರ ಸ್ನೇಹಿ ಮಾಹಿತಿ, ಆರೋಗ್ಯಕರ ಜೀವನ ಶೈಲಿ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.